ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Meghaharshavlogs. ನಾನಿವತ್ತು ಬಂದಿರೋದು ನನ್ನ ಅಮ್ಮನ ಮನೆಗೆ. ಯಾಕೆ ಅಂತ ಅಂದ್ರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಜೇನುಕಲ್ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡ್. ಅದಕ್ಕೋಸ್ಕರ ಪಾಪುನ ಈ ಮಳೆಯಲ್ಲಿ ಕರ್ಕೊಂಡೋಗೋದು ಬೇಡ ಅಂತ ಹೇಳಿ ನನ್ನ ಅಮ್ಮನ ಮನೆಗೆ ಬಂದು ಅಲ್ಲಿ ಬಿಟ್ಟೋಗ್ತಾ ಇದ್ವಿ. ಸಂಡೇ ಪೂಜೆ ಇತ್ತಲ್ಲ, ಕೆರೆಗೆ ಬಾಗ್ನ ಕೊಡೋ ಪೂಜೆ ಇತ್ತಲ್ಲ, ಅದನ್ನ ಮುಗಿಸ್ಕೊಂಡು ನಾವು ಮಂಡೇ ಬೆಳಗ್ಗೆ ಇಲ್ಲಿಂದ ನನ್ನ ಅಮ್ಮನ ಮನೆಯಿಂದ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನಾವು ಮನೆಯಿಂದ ಹೊರಡ್ಬೇಕಾದ್ರೆ ಅಷ್ಟೇನ್ ಮಳೆ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಆಲ್ರೆಡಿ ಬಂದು ನಿಂತಿತ್ತು ಮಳೆ. ನೋಡಿ ರೋಡ್ ಸೈಡಲ್ಲೆಲ್ಲ ಹೇಗೆ ಕಾಣಿಸ್ತಾ ಇದೆ ಮಳೆ ಸೈಡಲ್ಲಿ ನಿಂತಿರೋದು ಅಂತ ಹೇಳಿ. ವೆದರ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಈ ಟೈಮಲ್ಲಿ ಟ್ರಿಪ್ ಹೋಗೋದಿಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಈಗ ಗುಡ್ಡಗಳ ಸೈಡೆಲ್ಲ ಹೋದ್ರೆ ಗುಡ್ಡ ಕುಸಿತೇನೋ ಒಂದು ಹೆದರಿಕೆ ಬೇರೆ ಇರುತ್ತೆ ಅಲ್ವಾ. ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಇದ್ರ ಜೊತೆಗೆ ಸ್ಕೂಲ್ಗೆ ಹೋಗುವಂತ ಮಕ್ಳುಗಳನ್ನ ನೋಡಿ ನನ್ಗಂತೂ ನನ್ ಸ್ಕೂಲ್ ಡೇಸ್ ಅಂತೂ ತುಂಬಾನೇ ನೆನಪಾಯ್ತು. ಆದ್ರೆ ನಾವ್ ಈ ತರ ಒಬ್ಬೊಬ್ರೇ ಹೋಗ್ತಾ ಇರ್ಲಿಲ್ಲ. ನಾವ್ ನನ್ ಕಸಿನ್ಸ್ ಎಲ್ಲ ಸೇರ್ಕೊಂಡು ನಾವೊಂದ್ 10-15 ಜನ ಇದ್ವಿ. ಎಲ್ರು ಒಟ್ಟಿಗೆನೆ ಹೋಗ್ತಾ ಇದ್ವಿ, ಸಖತ್ ಮಜಾ ಮಾಡ್ತಾ ಇದ್ವಿ. ಅದೆಲ್ಲ ನೆನಪಾಗ್ತಾ ಇತ್ತು ಈ ಸ್ಕೂಲ್ ಮಕ್ಳನ್ನ ಸ್ಕೂಲ್ಗೆ ಹೋಗ್ತಾ ಇರೋದನ್ನ ನೋಡಿ. ಅಂತೂ 1 ಅವರ್ ಜರ್ನಿನ ಮುಗಿಸ್ಕೊಂಡು ನಾವು ಜೇನುಕಲ್ ಬೆಟ್ಟಕ್ಕೆ ರೀಚ್ ಆದ್ವಿ. ಇವತ್ತು ಮಂಡೇ ಆಗಿರೋದ್ರಿಂದ ಜನ ಅಂದ್ರೆ ಮಳೆ ಇರೋದ್ರಿಂದ ಜನ ಸ್ವಲ್ಪ ಕಡಿಮೆನೇ ಇರ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೂ ಏನ್ ಜನ ಯಾವ್ದೇ ಕಾರಣಕ್ಕೂ ಕಡಿಮೆ ಇರ್ಲಿಲ್ಲ, ತುಂಬಾನೇ ಜನ ಇದ್ರು. ಹುಣ್ಮೇಲ್ ಬಂದ್ರೆ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಕಾಲಿಡೋದಿಕ್ಕೆ ಆಗಲ್ಲ, ರಶ್ ಆಗಿರುತ್ತೆ ಫುಲ್. ಅಂದ್ರೆ ಇವತ್ತು ಓಕೆ ಮಳೆ ಇರೋದ್ರಿಂದಾನು ಜನ ಇದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಓಕೆ ಇದಾರೆ. ನಾವೀಗ ಪೂಜೆಗೆ ಬೇಕಾಗಿರುವಂತ ಹಣ್ಣು, ಊದ್ಬತ್ತಿ, ಕರ್ಪೂರ, ಕಾಯಿನ ಮನೆಯಿಂದಾನೇ ತಗೊಂಡ್ಬಂದಿದ್ವಿ. ಸ್ವಲ್ಪ ಹೂವು ಇಷ್ಟನ್ನೆಲ್ಲ ತಗೊಂಡು ಬೆಟ್ಟ ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ನಮ್ಮ ಮನೆಯವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೆ. ಮಳೆ ಇರೋದ್ರಿಂದ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಹೂಗೆ ಆಗ್ಲಿ ಹಣ್ಣಿಗೆ ಆಗ್ಲಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ ಹೇಳ್ತಾ ಇದ್ರು. ಅದನ್ನೇ ಎಲ್ಲೂ ಹೂ ಸಿಗ್ತಾ ಇಲ್ಲ ಈ ಟೈಮಲ್ಲಿ, ಎಲ್ಲ ಕರ್ಗಿರೋ ತರಾನೇ ಹೂ ಸಿಗತ್ತೆ ಅಂತ ಹೇಳಿ ಪೂಜೆ ಸಾಮಗ್ರಿಗಳನ್ನೆಲ್ಲ ತಗೊಂಡಾಯ್ತು. ಇವಾಗ ಬೆಟ್ಟ ಹತ್ಬೇಕು. ಅಷ್ಟರಲ್ಲಿ ಒಂದು ಬೆಟ್ಟದ ಕೆಳಗಡೆ ಹೇಗಿದೆ ವ್ಯೂ ಅಂತ ಹೇಳಿ ಒಂದ್ಸಲ ತೋರ್ಸೋಣ ಅಂತ ಹೇಳಿ ಒಂದ್ ರೌಂಡ್ ಶೂಟ್ ಮಾಡಿದೆ. ನೋಡಿ ಹೀಗೆ ಕಾಣಿಸ್ತಾ ಇದೆ. ನಾವಿವಾಗ ಬೆಟ್ಟ ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡಾಯ್ತು. ನಮ್ ಜೊತೆ ನೀವೂ ಕೂಡ ದೇವ್ರ ದರ್ಶನ ಮಾಡುವಂತೆ ಬನ್ನಿ. ನಾವು ಬೆಟ್ಟ ಹತ್ತಿದ ಸ್ಟಾರ್ಟಿಂಗ್ ಅಲ್ಲೇನೆ ದೇವ್ರದ್ದು ಪಾದ ಸಿಗುತ್ತೆ. ಅಲ್ಲಿಗೆ ಒಂದ್ಸಲ ನಮಸ್ಕಾರ ಮಾಡ್ಕೊಂಡು, ಯಾರೇ ಬಂದ್ರೂ ಫಸ್ಟ್ ಇಲ್ಲಿಗೆ ಕರ್ಪೂರ ಉದ್ಬತ್ತಿ ಎಲ್ಲ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೇನೆ ಸ್ಟಾರ್ಟ್ ಮಾಡ್ತಾರೆ. ನಾವು ಕೂಡ ಪ್ರತಿ ಸಲ ಬಂದಾಗ್ಲೂ ಹೀಗೇನೆ ಮಾಡ್ತೀವಿ. ಇದು ಈ ಸಲನೂ ಕೂಡ ಇಲ್ಲಿಗೆ ಕರ್ಪೂರ ಎಲ್ಲ ಹಚ್ಬಿಟ್ಟು ಒಂದ್ಸಲ ಕೈ ಮುಗ್ದು ದೇವ್ರನ್ನ ನೆನೆಸ್ಕೊಂಡು ಬೆಟ್ಟ ಹತ್ತುತ್ತಾ ಇದೀವಿ. ಇವಾಗ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಪ್ರತಿ ಮೆಟ್ಲಿಗೂ ಅಲ್ಲ, ಸ್ವಲ್ಪ ಸ್ವಲ್ಪ ದೂರಕ್ಕೆ ಈ ತರ ಬೋರ್ಡ್ಗಳನ್ನ ಹಾಕಿದ್ದಾರೆ, ಈ ತರ ಲೈನ್ಸ್ಗಳನ್ನೆಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ, ಓದಿ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಮತ್ತೆ ಪ್ರತಿ ಹುಣ್ಮೆನು ಪ್ರತಿ ತಿಂಗಳು ಯಾವ ಡೇಟಲ್ಲಿ ಹುಣ್ಮೆ ಬರುತ್ತೆ ಅಂತ ಹೇಳಿ ಹಾಕಿರ್ತಾರೆ, ಅದನ್ನ ಡೇಟ್ ಸಮೇತ ಹಾಕಿರ್ತಾರೆ. ನೀವು ಅದನ್ನ ನೋಡ್ಕೊಂಡು ಹುಣ್ಮೆ ಟೈಮಲ್ಲಿ ಬರ್ಬೇಕು ಅಂತ ಅನ್ಸಿದ್ರೆ ಬರ್ಬೋದು. ಬಟ್ ಸಿಕ್ಕಾಪಟ್ಟೆ ರಶ್ ಇರತ್ತೆ ಅಷ್ಟೇನೆ. ನಾವು ಬೆಟ್ಟ ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡಿದೀವಿ. ಅಲ್ಲೊಂದು ಪಾಪುನ ನೋಡಿ ನನ್ಗೆ ಅನಿಸ್ತಾ ಇತ್ತು, ನನ್ನ ಮಗನ ಇಲ್ಲಿಗೆ ನಾವ್ ಎಷ್ಟು ಸಲ ಬಂದ್ವಿ ಪಾಪು ಆದ್ಮೇಲೆ, ಬಟ್ ಒಂದ್ಸಲನೂ ಕರ್ಕೊಬರೋದಿಕ್ಕೇನೆ ಆಗ್ತಾ ಇಲ್ಲ. ಎಲ್ರು ಕರ್ಕೊಬರ್ತಾರೆ ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡ್ದೆ ನನ್ನ ಮಗನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಾ ಇದ್ವಿ ನಾವು ಆ ಪಾಪುನ ನೋಡಿ.
ನನ್ನ ಮಗ ನಮ್ಮನ್ನಂತೂ ಬೆಟ್ಟ ಹತ್ತೋದಿಕ್ ಬಿಡ್ತಿರ್ಲಿಲ್ಲ ಅನ್ಸುತ್ತೆ. ಕರ್ಕೊಂಡ್ ಬಂದಿದ್ರೆ ಸಿಕ್ಕಾಪಟ್ಟೆ ತರಲೆ ಮಾಡ್ಕೊಂಡು ಹಿಂಸೆ ಕೊಡ್ಕೊಂಡೇ ಓಡಾಡ್ತಿದ್ದ. ಪಾಪ ಎಷ್ಟು ನೀಟಾಗಿ ಬೆಟ್ಟ ಹತ್ತುತ್ತಾ ಇತ್ತು ಅಂದ್ರೆ ಒಂಥರ ಚೆನ್ನಾಗಿತ್ತು ಆ ಪಾಪನ ನೋಡೋದಿಕ್ಕೆ. ಮಳೆ ಬಂದಿರೋದಕ್ಕೂ ಈ ವ್ಯೂ ವೆದರ್ಗಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನಾನು ಬೆಟ್ಟ ಹತ್ಬೇಕಾದ್ರೆ ಸ್ಟಾರ್ಟಿಂಗ್ ತೋರಿಸ್ದೆ ಅಲ್ವಾ, ಈ ತರ ಬೋರ್ಡ್ಸ್ ಹಾಕಿದ್ದಾರೆ ಅಂತ ಹೇಳಿ. ಮತ್ತೆ ಅದೇ ತರಾನೇ ಇದು ಒಂದ್ ಬೋರ್ಡ್ ಇದೆ ನೋಡಿ, ಇದನ್ನು ಓದಿ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನೀವು ಓದ್ಲಿಲ್ಲ ಅಂತ ಅಲ್ಲೇ ಹೋಗ್ಬಿಟ್ಟು ಓದ್ತೀನಿ ಅಂತ ಅಂದ್ರೆ ಅಲ್ಲೇ ಹೋಗ್ಬಿಟ್ಟು ಓದ್ಬೋದು, ಇಲ್ಲ ಅಂತ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಮ್ಮನೆಯವರು ಮೇಲಿಂದ ನಿಂತ್ಕೊಂಡು ವ್ಯೂ ನೋಡ್ತಾ ಇದ್ರೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಫುಲ್ ಮಳೆ ಬಂದಿರೋದ್ರಿಂದ ಎಲ್ಲಾ ಕಡೆ ಗ್ರೀನ್ ಗ್ರೀನ್ ಆಗಿ ಕಾಣಿಸ್ತಾ ಇದೆ, ಒಂಥರ ಚೆನ್ನಾಗಿತ್ತು ನೋಡಿ. ಇವಾಗ ಮತ್ತೆ ಒಂದ್ ಲೈನ್ಸ್ ಇದೆ, ಇದು ಇದೇ ತರ ಎಷ್ಟೊಂದು ಹಾಕ್ಸಿದಾರೆ ಬೋರ್ಡ್ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಬೋರ್ಡ್ ಎಲ್ಲ ನೋಡೋದಿಕ್ಕೆ. ಈ ಸಲನೇ ಕಡಿಮೆ ಅಂತ ಅನಿಸ್ತು, ಒಂದ್ ಐದಾರೇನೋ ಸಿಕ್ಕಿದ್ವು ಅಷ್ಟೇ ನಮ್ಗೆ. ಬಟ್ ಪ್ರತಿ ಸಲ ಜಾಸ್ತಿನೇ ಇರ್ತಿತ್ತು ನೋಡಿ. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಮೂರ್ ಅಕ್ಷರದಿಂದ ಸ್ಟಾರ್ಟ್ ಆಗೋ ಪದಗಳಿಂದ ನಮ್ ಜೀವನ ಹೇಗೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಹಾಕಿದ್ರೆ ತುಂಬಾನೇ ಚೆನ್ನಾಗಿತ್ತು ಈ ಲೈನ್ಸ್. ಬೆಟ್ಟ ಹತ್ಬೇಕಾದ್ರೆ ಮಧ್ಯ ಮಧ್ಯ ಕೂತ್ಕೋಬಾರ್ದಂತೆ, ಸ್ವಲ್ಪ ಸುಸ್ತು ಜಾಸ್ತಿನೇ ಆಗುತ್ತಂತೆ. ಬಟ್ ನಮ್ಗೆ ಆಗ್ಬೇಕಲ್ಲ ಫುಲ್ ಒಂದೇ ಸಲ ಬೆಟ್ಟ ಹತ್ತೋದಿಕ್ಕೆ. ನಾವು ಹಾಗೇನೆ ಕುತ್ಕೋತೀನಿ ಅಂದ್ರೆ ನನ್ನ ಹಸ್ಬೆಂಡ್ ಬೈತಾ ಇದ್ರು ಕುತ್ಕೋಬೇಡ ಅಂತ ಹೇಳಿ. ಕೊನೆಗೊಂದು ಇಲ್ಲ ನನ್ಗೆ ಆಗಲ್ಲ, ನೀವು ಕುತ್ಕೊಳ್ಳಿ ನಾನು ಬರ್ತೀನಿ ಅಂತ ಹೇಳಿ. ಅವ್ರು ಆಲ್ರೆಡಿ ಹೋಗಿ ಸ್ವಲ್ಪ ದೂರ ಕೂತಿದ್ರು, ನಾನು ಆಮೇಲೆ ಹೋಗಿ ಅವ್ರನ್ನ ಜಾಯ್ನ್ ಆದೆ. ಈ ವೆದರ್ಗೆ ನೀರು ಕುಡಿಬೇಕು ಅಂತ ಅನ್ಸಿದ್ರು ಕುಡಿಯೋದಿಕ್ ಆಗ್ತಿರ್ಲಿಲ್ಲ, ಬಿಸಿನೀರು ತಗೊಂಡು ಹೋಗಿರ್ಲಿಲ್ಲ, ನಾರ್ಮಲ್ ವಾಟರನ್ನೇ ಕುಡಿಯೋದಿಕ್ ಆಗ್ತಾ ಇರ್ಲಿಲ್ಲ, ತಣ್ಣಗೆ ಅನ್ನಿಸ್ತಾ ಇತ್ತು. ಕೂತ್ಕೋತೀನಿ ಅಂತ ಹೇಳಿದಕ್ಕೆ ಮತ್ತೆ ಒಂದು ರೌಂಡ್ ಬೈಸ್ಕೊಂಡು ಎಲ್ಲ ಮುಗಿಸ್ಕೊಂಡು ನೋಡಿ ಇವಾಗ ಮತ್ತೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೊರಗಡೆ ಮಳೆ ಬರ್ತಾ ಇದೆ, ಬಟ್ ಇಲ್ಲಿ ಶೀಟ್ ಹಾಕಿರೋದ್ರಿಂದ ಹೋಗುವಂತ ಭಕ್ತಾದಿಗಳಿಗೆ ತುಂಬಾನೇ ಹೆಲ್ಪ್ ಆಗಿದೆ. ಮಳೆಯಲ್ಲಂತೂ ನೆನೆಯೋದಿಕ್ಕಾಗಲ್ಲ. ಹುಣ್ಮೇಲಲ್ದೆ ಈ ತರ ಸಪ್ರೇಟ್ ದಿನದಲ್ಲಿ ಬಂದ್ರೆ ಖಾಲಿನೇ ಇರುತ್ತೆ, ತೀರಾ ಏನ್ ರಶ್ ಇರಲ್ಲ. ಓಕೆ, ನಾರ್ಮಲ್ ಆಗಿ ಎಲ್ಲರೂ ಹತ್ತುತ್ತಾ ಇರ್ತಾರೆ, ಇಳಿತಾ ಇರ್ತಾರೆ. ಹುಣ್ಮೇಲೆನೆ ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. ಒಂದೊಂದು ಹೆಜ್ಜೆ ಇಡಬೇಕು ಅಂತ ಅಂದ್ರೂ ತುಂಬಾ ಕಷ್ಟ ಪಡ್ಕೊಂಡೇ ಇಡಬೇಕು. ನೋಡಿ ಇದು ಒಂದು ಬೋರ್ಡ್ ಸಿಕ್ತು ಮತ್ತೆ ನಮಗೆ. ಇದು ಫೋರ್ತ್ ಆರ್ ಫಿಫ್ತ್ ಬೋರ್ಡ್ ಅಂತ ಅನ್ಕೋತೀನಿ. ಇನ್ನೊಂದು ಕೂಡ ಚೆನ್ನಾಗಿದೆ, ಬಟ್ ನನ್ಗೆ ಆ ಮೂರ್ ವರ್ಡ್ ಇತ್ತಲ್ಲ ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದು ಅಂತ ಅಂದ್ರೆ. ನಾವಿವಾಗ 95% ಅಂತೂ ಬೆಟ್ಟ ಹತ್ತಿ ಆಯ್ತು. ಇವಾಗ ಒಂದ್ಸಲ ಕಾಲ್ ತೊಳ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಾವು ಹುಣ್ಮೇಲೆ ಬಂದ್ರೆ ಈ ಮೆಟ್ಲಿದೆಯಲ್ಲ, ಈ ಸ್ಟೆಪ್ಸ್ ಮೇಲೆ ಹೋಗ್ಬೇಕು. ಅಲ್ಲಿ ಮತ್ತೆ ಒಂದ್ 10-12 ರೌಂಡ್ ಹೊಡ್ಕೊಂಡು ಬರ್ಬೇಕಾಗತ್ತೆ. ಅದು ಹುಣ್ಮೇಲೆ ಮಾತ್ರ. ಮಾಮೂಲಿ ಟೈಮಲ್ಲಿ ಬರ್ತೀವಿ ಅಂತ ಅಂದ್ರೆ ಡೈರೆಕ್ಟ್ ಎಂಟ್ರಿನೇ ಇರುತ್ತೆ. ಫೈನಲ್ ಆಗಿ ಬೆಟ್ಟ ಹತ್ತಿದಂತೂ ಮುಗೀತು. ಇಷ್ಟೊತ್ತು ಸುಸ್ತು ಅನ್ಕೊಂಡ್ ಬೆಟ್ಟ ಹತ್ತುತ್ತಾ ಇದ್ದೆ, ಬಟ್ ಈ ದೇವಸ್ಥಾನ ನೋಡಿದ್ಮೇಲಂತೂ ಮನ್ಸಿಗೆ ಒಂಥರ ಸಮಾಧಾನ ಆಯ್ತು, ಸುಸ್ತು ಕೂಡ ಕಡಿಮೆ ಆಯ್ತು. ಮಂಡೇ ಇವತ್ತು ಆದ್ರೂ ಮಳೆ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆನೇ ಇದ್ದಾರೆ. ನಾನು ಇವತ್ತು ಇಷ್ಟು ಜನ ಇರ್ತಾರೆ ಅಂತ ಅಂತೂ ಅನ್ಕೊಂಡಿರ್ಲಿಲ್ಲ, ಬಟ್ ಓಕೆ ಇದಾರೆ ಜನ. ಬೇರೆ ದಿನ ಬಂದ್ರೆ ಇಷ್ಟು ಇರಲ್ಲ ಅಂತ ಅನ್ಕೋತೀನಿ, ಮಂಡೆ ಆಗಿರೋದ್ರಿಂದ ಜನ ಅಂತ ಅನ್ಸುತ್ತೆ. ಹುಣ್ಮೇಲೆ ಒಂದ್ಸಲ ಬಂದ್ರೆ ವಿಡಿಯೋ ಮಾಡಾಕ್ತೀನಿ, ನೆಕ್ಸ್ಟ್ ಹುಣ್ಮೆಗೆ ಯಾವಾಗ್ಲಾದ್ರೂ ಬಂದ್ರೆ ವಿಡಿಯೋ ಮಾಡ್ಬಿಟ್ಟು ಹಾಕ್ತೀನಿ, ಹೇಗ್ ಕಾಣುತ್ತೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ನೋಡಿ, ಎಷ್ಟು ರಶ್ ಇರುತ್ತೆ ಅಂತ ಹೇಳಿ ನೋಡಿ ಗೊತ್ತಾಗುತ್ತೆ.
ಇವಾಗ ದೇವ್ರ ದರ್ಶನ ಮಾಡೋಣ ಬನ್ನಿ. ಇಲ್ಲಿರೋದು ದೇವ್ರ ಮೂರ್ತಿ ಅಲ್ಲ, ದೇವ್ರ ಪಾದಗಳು ಅಷ್ಟೇನೆ. ನೀವು ಕೇಳ್ಬೋದು ಕೆಳಗಡೆನೆ ಐತಲ್ವಾ ಅಂತ ಹೇಳಿ. ಇಲ್ಲಿ ಮೇಲಿರೋದು ಕೂಡ ಸೇಮ್ ಅಷ್ಟೇನೆ, ದೇವ್ರ ಪಾದಗಳಷ್ಟೇನೆ. ಸಪ್ರೇಟ್ ಸಪ್ರೇಟ್ ಆಗಿದೆ. ಎಡ ಪಾದ ಮತ್ತೆ ಬಲಪಾದ ಸಪ್ರೇಟ್ ಸಪ್ರೇಟ್ ಆಗಿದೆ. ಸಪ್ರೇಟ್ ಆಗಿನೇ ಪೂಜೆ ಮಾಡಿರೋದು ನೋಡಿ. ಇವಾಗ ದೇವ್ರ ಮೂರ್ತಿ ಇರೋದು ಬೆಟ್ಟದ ಕೆಳಗಡೆನೆ, ಅಲ್ಲಿ ಸಪ್ರೇಟ್ ಅದಕ್ಕೆ ಅಂತಾನೆ ದೇವಸ್ಥಾನ ಇದೆ. ಇವತ್ತು ನಾವು ಹೋಗ್ಲಿಕ್ಕೆ ಆಗ್ಲಿಲ್ಲ ಆ ದೇವಸ್ಥಾನಕ್ಕೆ, ಮಳೆ ಬೇರೆ ಸ್ಟಾರ್ಟ್ ಆಯ್ತು ನಾವು ಕೆಳಗೆ ಹೋದ್ಮೇಲೆ. ಹಾಗಾಗಿ ದೇವ್ರ ಆ ದರ್ಶನ ಮಾಡೋದಿಕ್ಕಂತ ಆಗ್ಲಿಲ್ಲ ಆ ದೇವ್ರ ದರ್ಶನನ. ಸೊ ನಾವು ಸ್ವಲ್ಪ ಹೊತ್ತು ನಾನ್ ಮಾತನ್ನ ನಿಲ್ಲಿಸ್ತೀನಿ, ನೀವು ದೇವ್ರ ದರ್ಶನನ ಮಾಡ್ಕೊಳ್ಳಿ. ನಮ್ಮ ಜೊತೆ ನಿಮಗೂ ಕೂಡ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು ಅಂತ ತಿಳ್ಕೊತೀನಿ. ತೀರ್ಥ ಪ್ರಸಾದ, ಮಹಾಮಂಗಳಾರತಿ ಎಲ್ಲದನ್ನು ತಗೊಂಡು ನಾವು ದೇವ್ರ ಫ್ರಂಟ್ಗೆ ಬಂದ್ವಿ. ಇಲ್ಲಿ ನಮಸ್ಕಾರ ಮಾಡೋಣ ಅಂತ ಹೇಳಿ. ಇಲ್ಲಿ ಎಣ್ಣೆ ಕುಂಭನ ಇಟ್ಟಿರ್ತಾರೆ. ಇವತ್ತು ಇರ್ಲಿಲ್ಲ, ಮೇ ಬಿ ಹುಣ್ಣಿಮೆ ದಿನ ಮಾತ್ರ ಅನ್ಸುತ್ತಾ ಇರೋದು. ಇವತ್ತು ಯಾಕಿರ್ಲಿಲ್ಲ ಅಂತ ನಾವು ಕೇಳೋದಕ್ಕೂ ನಾನು ಹೋಗ್ಲಿಲ್ಲ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಮುಡಿ ಕೊಡೋ ಜಾಗ ಇದೆ, ಅದೆಲ್ಲ ನೋಡ್ಕೊಂಡು ಒಂದು ವ್ಯೂನ ತಗೊಳ್ಳೋಣ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಫುಲ್ ಒಂದ್ ವ್ಯೂ ಒಂದ್ ವಿಡಿಯೋನ ಮಾಡ್ಕೊಂಡ್ವಿ. ಬಂಡೆ ಎಲ್ಲ ನೆಂದಿರೋದ್ರಿಂದ ಮತ್ತೆ ಇಲ್ಲಿ ತೆಂಗಿನ ಗಿಡಗಳು, ತೆಂಗಿನ ತೋಟಗಳನ್ನೇ ಜಾಸ್ತಿ ಇರೋದು. ಫಾಗ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿರೋದ್ರಿಂದ ಒಂಥರ ಚೆನ್ನಾಗ್ ಅನಿಸ್ತಾ ಇತ್ತು. ಕೈಗೆ ಸಿಗೋ ತರ ಅನಿಸ್ತಾ ಇತ್ತು ಫಾಗ್ ಎಲ್ಲ, ಅಷ್ಟ್ ಚೆನ್ನಾಗ್ ಅನಿಸ್ತಾ ಇತ್ತು. ಒಂಥರ ಮನ್ಸಿಗೆ ಸಮಾಧಾನ, ಅದೆಲ್ಲ ನೋಡಿದ್ಮೇಲೆ ಸಮಾಧಾನ ಅನ್ನೋ ತರ ಆಗ್ತಾ ಇತ್ತು. ಮತ್ತೆ ನಾವ್ ಒಂದ್ 5 ನಿಮಿಷ ಕೂತ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಮಳೆ ಬರ್ತಿರೋದ್ರಿಂದ ಇಲ್ಲಿ ಸ್ವಲ್ಪ ಶೀಟ್ ಹಾಕಿದ್ದಾರೆ ದೇವ್ರ ರೈಟ್ ಸೈಡು, ಅಲ್ಲಿ ಕೂತ್ಕೊಳ್ಳೋದಿಕ್ಕೆ ಅಂತಾನೆ ಶೀಟ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಬಂದು ಒಂದ್ 5 ನಿಮಿಷ ಕೂತ್ಕೊಂಡು ನಂತರ ಇಲ್ಲಿಂದ ಎದ್ದು ಹೊರಟ್ವಿ. ಹತ್ಲಿಕ್ಕೆ ನಾವು ಒಂದು 1 ಅವರ್ ಅಂತೂ ತಗೊಂಡಿದ್ವಿ. ಬಟ್ ಇಳಿಲಿಕ್ಕೆ ಅಷ್ಟು ಆಗ್ಲಿಲ್ಲ ಅಂತ ಅನ್ಸುತ್ತೆ, ಬೇಗನೆ ಇಳದ್ವಿ. ಸ್ವಲ್ಪ ನನ್ಗೆ ಇದು ಫಸ್ಟ್ ಟೈಮ್ ಹೊರಗಡೆ ಈ ತರ ವಿಡಿಯೋ ಮಾಡ್ತಾ ಇರೋದು, ನನ್ಗೆ ಅಭ್ಯಾಸ ಇರ್ಲಿಲ್ಲ. ಇವತ್ತು ವಿಡಿಯೋ ಮಾಡ್ತಾ ಇರೋದು ನಮ್ಮನ್ ಎಲ್ರನ್ನೂ ಅಬ್ಸರ್ವ್ ಮಾಡ್ತಾ ಇದ್ರಲ್ಲ, ಒಂಥರ ಹಿಂಸೆ ಅಂತ ಅನ್ನಿಸ್ತಾ ಇತ್ತು, ಒಂಥರ ಶೈ ಫೀಲ್ ಆಗ್ತಾ ಇತ್ತು.
ಈ ವ್ಯೂ ಬಂದು ಅರ್ಧ ಬೆಟ್ಟನ ಇಳ್ದಾಗಿತ್ತು. ಆವಾಗ ಈ ಫಾಗ್ ಎಲ್ಲ ನೋಡಿದ್ರೆ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಕ್ಲಿಕ್ ಮಾಡಿದೆ. ಬಟ್ ನಾನು ಅಲ್ಲಿ ಒಂದ್ ಕಡೆ ನನಗೆ ಭೂಮಿ ಮೇಲಿಂದ ಹೇಳೋ ತರ ಬರ್ತಾ ಇತ್ತು. ಬಟ್ ಅದನ್ನ ಝೂಮ್ ಹಾಕಿ ನೋಡಿದ್ಮೇಲೆ ಯಾರೋ ಬೋರ್ ಕೊರೆಸ್ತಾ ಇದ್ರು. ಆಮೇಲೆ ಅನ್ಕೊಂಡ್ ನಗಾಡ್ದೆ, ಅಯ್ಯೋ ದೂರಕ್ಕೆ ಹಿಂಗ್ ಕಾಣಿಸ್ತಾ ಇದೆ ಅಲ್ವಾ, ಭೂಮಿಯಿಂದಾನೇ ಎದ್ದೇಳ್ತಾ ಇದೆ ಫಾಗ್ ಅನ್ನೋ ತರಾನೇ ಫೀಲ್ ಆಗ್ತಾ ಇದೆ ಅಂತ ಅನಿಸ್ತಾ ಇತ್ತು. ಫೈನಲ್ ಆಗಿ ನಾವು ಬೆಟ್ಟದ ಕೆಳಗಡೆ ಬಂದ್ವಿ. ಅಂದ್ರೆ ನಾವು ಸ್ಟಾರ್ಟಿಂಗ್ ಪಾಯಿಂಟ್ ಪೂಜೆ ಮಾಡ್ಕೊಂಡು ಹತ್ತಿದ್ವಲ್ಲ, ಅದೇ ಪಾಯಿಂಟ್ಗೆನೆ ರೀಚ್ ಆದ್ವಿ. ಇಲ್ಲಿ ದೇವ್ರದ್ದು ಮೂಲ ಸ್ಥಾನ ಇದೆ, ಮುಂಚೆ ಹೇಳಿದ್ನಲ್ಲ ವಿಗ್ರಹನೇ ಇದೆ ಅಂತ ಹೇಳಿ. ಅಲ್ಲಿಗೆ ಹೋಗೋಣ ಅನ್ಕೊಂಡ್ವಿ, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಇನ್ನೊಂದ್ಸಲ ಹೋಗೋಣ ಬಿಡು ಅಂತ ಹೇಳಿ ಸುಮ್ಮನೆ ಆದ್ವಿ. ಇವಾಗ ನಾವು ಪ್ರಸಾದ ತಗೊಳ್ಳೋದಕ್ಕೆ ಅಂತ ಹೋಗ್ಬೇಕು, ಮೀನ್ಸ್ ಊಟ ಮಾಡೋದಕ್ಕೆ ಹೋಗ್ಬೇಕು. ಇಲ್ಲಿ ಪ್ರತಿ ದಿನಾನೂ ಊಟ ಸಿಗುತ್ತೆ. ಊಟ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಪ್ರಸಾದಕ್ಕೆ ಟೈಮಿಂಗ್ಸ್ ಇರುತ್ತೆ. ಸಂಜೆ 4, 4:30 ಮೇಲೆ ಸಿಗಲ್ಲ ಅಂತ ಅನ್ಕೋತೀನಿ. ಬೆಳಗ್ಗೆ ಒಂದು 10 ಇಂದ ಸಂಜೆ 4ವರೆಗೂ ಪ್ರಸಾದ ಇದ್ದೇ ಇರುತ್ತೆ. ಕೊನೆಯದಾಗಿ ದೇವ್ರಿಗೆ ಕೈ ಮುಗ್ದು ನಾವಿಲ್ಲಿ ಪ್ರಸಾದಕ್ಕೆ ಹೋಗ್ಬೇಕಾದ್ರೆ ಬಜ್ಜಿ ಕಾಣಿಸ್ತು. ನಮ್ಮನೆಯವ್ರು ಬೇಡ ಅಂತೇಳಿ ನಾನು ಹಿಂಸೆ ಕೊಡ್ಕೊಂಡು ಇಲ್ಲ ಬೇಕೇ ಬೇಕು ಅಂತೇಳಿ, ವೆದರ್ಗೆ ಚೆನ್ನಾಗಿರುತ್ತೆ, ಚಳಿ ಅಲ್ವಾ, ಪ್ಲೀಸ್ ಕೊಡ್ಸಿ ಕೊಡ್ಸಿ ಅಂತ ತಗೊಂಡ್ವಿ. ಬೇಡ ಅಂದ್ರೂ ಕೇಳದೆ ಬಜ್ಜಿನ ತಗೊಂಡು ಇವಾಗ ನಾವು ಪ್ರಸಾದ ಇರೋ ಕಡೆ ಹೋಗ್ತಾ ಇದೀವಿ. ಇದು ಚೌಟ್ರಿ. ಈ ಚೌಟ್ರಿಲಿ ಮದ್ವೆಗಳಂತೂ ನಡೆಯುತ್ತೆ. ನನಗೆ ಗೊತ್ತಿರೋ ಹಂಗೆ ನಮ್ಮ ಅತ್ತೆ ಮದ್ವೆಗೆ ನಾನು ಇಲ್ಲಿ ಹೋಗಿದ್ದೆ. ಅದೇ ಫಸ್ಟ್ ಅಂಡ್ ಲಾಸ್ಟ್ ಅಂತ ಅನ್ಸುತ್ತೆ ನಾನು ಈ ಚೌಟ್ರಿ ಒಳಗಡೆ ಹೋಗಿರೋದು. ಬೇರೆ ಟೈಮಲ್ಲೆಲ್ಲ ಅಲ್ಲಿ ಮೀಟಿಂಗ್ಸ್ ನಡೀತಾ ಇರುತ್ತೆ. ದೇವಸ್ಥಾನಕ್ಕೆ ದೇವ್ರಿಗೆ ಸಂಬಂಧಪಟ್ಟಿರುವಂತ ಟ್ರಸ್ಟಿಂದ ಮೀಟಿಂಗ್ಸ್ ನಡೀತಾ ಇರುತ್ತೆ. ಇದ್ರ ಪಕ್ಕದಲ್ಲೇನೆ ಪ್ರಸಾದ ನಿಲಯ ಇರೋದು. ಇದೇನೆ ಪ್ರಸಾದ ನಿಲಯ. ನಮ್ಮ ಮನೆಯವರಂತೂ ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇದ್ದಾರೆ. ನಾನು ಅವ್ರ ಸ್ಪೀಡ್ಗಂತೂ ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಆರಾಮಾಗಿ ನಿಧಾನಕ್ಕೇನೆ ಹೋಗ್ತಾ ಇದ್ದೆ. ಇಲ್ಲಿ ಸೆಲ್ಫ್ ಸರ್ವಿಸ್ ಮೀನ್ಸ್ ನಾವೇನೇ ತಟ್ಟೆ ಎಲ್ಲ ತೊಳ್ಕೊಂಡು ಹಾಕೋಬೇಕು. ಇವಾಗ ಫಸ್ಟು ಪಾಯಸನ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಈ ಪಾಯಸ ಹಾಕಿಸ್ಕೊಂಡಿದ್ದಾದ್ಮೇಲೆ ಈ ಪಾಯಸದಲ್ಲಿ ಪಾಸ್ತಾ ತರ ಇತ್ತು. ನಾನಿದ್ ಏನು ಅಂತ ನಮ್ಮನೆಯವ್ರನ್ನ ಕೇಳಿದಕ್ಕೆ, ನೀವು ಹುಡುಗಿರ್ಗೆಲ್ಲ ಪಾಸ್ತಾ ಪಿಜ್ಜಾ ಎಲ್ಲ ಇಷ್ಟ ಅಲ್ವಾ, ಅದಕ್ಕೆ ಪಾಸ್ತಾ ಹಾಕಿನೇ ಪಾಯಸ ಮಾಡಿದ್ದಾರೆ ಬಿಡು ಅಂತ ಹೇಳಿ ರೇಗಿಸ್ತಾ ಇದ್ರು. ಬಟ್ ತಿಂದಿದ್ದಕ್ಕೆ ಸ್ವಲ್ಪ ಹಾಗೇನೆ ಅನಿಸ್ತಾ ಇತ್ತು. ಏನು ಅನ್ನೋದು ಮಾತ್ರ ಕನ್ಫರ್ಮ್ ಆಗಂತೂ ಗೊತ್ತಾಗ್ಲಿಲ್ಲ. ಪಾಯಸ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಯಾವುದೇ ದೇವಸ್ಥಾನದಲ್ಲೇ ಆಗ್ಲಿ ಮನೆಯಲ್ಲೇ ಆಗ್ಲಿ, ಪ್ಲೀಸ್ ಊಟನ ಯಾರೋ ವೇಸ್ಟ್ ಮಾಡೋದಿಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕಿಸ್ಕೊಡಿ. ಇಲ್ಲ ಅಂತಂದ್ರೆ ಬೇರೆಯವ್ರಿಗಾದ್ರೂ ಮಿಕ್ಕತ್ತೆ ಅಲ್ವಾ, ಬೇರೆಯವ್ರಾದ್ರೂ ತಿಂತಾರೆ. ಪಾಯಸ ತಿಂದು ಮುಗಿಸಿದ್ಮೇಲೆ ಇವಾಗ ಅನ್ನ ಸಾಂಬಾರ್ ಹಾಕಿಸ್ಕೊಳ್ಳೋಣ ಅಂತ ಹೋದ್ವಿ. ಈ ಚಳಿಗೆ ಬಿಸಿ ಬಿಸಿಯಾಗಿ ಅನ್ನ, ಬಿಸಿ ಬಿಸಿ ಸಾಂಬಾರ್ ಹಾಕಿಸ್ಕೊಂಡು ತಿಂತಾರೆ, ಸಖತ್ತಾಗಿತ್ತು. ಅದ್ರ ಜೊತೆಗೆ ಬಜ್ಜಿ ತಗೊಂಡಿದ್ವಲ್ಲ, ನನ್ಗಂತೂ ಸಖತ್ ಇಷ್ಟ ಬಜ್ಜಿ ಅಂತ ಅಂದ್ರೆ. ಜೇನುಕಲ್ ಬೆಟ್ಟಕ್ಕೆ ಯಾವಾಗ ಬಂದ್ರೂ ನಾನು ಬಜ್ಜಿ ಇಲ್ದಲೆ ಅಂತೂ ಊಟನೇ ಮಾಡಿಲ್ಲ. ನನ್ಗೆ ಅಷ್ಟು ಇಷ್ಟ ಆಗುತ್ತೆ ಇಲ್ಲಿ. ಬಟ್ ಬೇರೆ ಕಡೆ ಅಷ್ಟು ಸಿಗಲ್ಲ. ಬಟ್ ನಮ್ಮನೆಯವ್ರಂತೂ ಬೈಕೊಂಡೇನೇ ತಿಂತಾ ಇದ್ರು, ಈ ತರ ಎಲ್ಲ ತಿನ್ಬೇಡ ಹೊರಗಡೆ ಅಂತ ಹೇಳಿ, ಹೈಜೆನಿಕ್ ಆಗಿರಲ್ಲ ಅಂತ ಹೇಳಿ. ಬಟ್ ನಾವು ಕೇಳ್ಬೇಕಲ್ಲ, ನಮ್ಗೆ ಹೊರಗಡೆ ಇಷ್ಟ ಅಲ್ವಾ, ಸೊ ತಿಂದ್ವಿ. ಈ ವಿಡಿಯೋ ಎಡಿಟ್ ಮಾಡ್ಬೇಕಾರಂತೂ ಈ ಊಟ ಈ ಬಜ್ಜಿ ಎಲ್ಲ ನೆನೆಸ್ಕೊಂಡು ಮತ್ತೆ ಬಾಯಲ್ಲಿ ನೀರ್ ಬರ್ತಾ ಇತ್ತು. ನಾವಂತೂ ಪ್ರಸಾದನ ಸ್ವಲ್ಪನೂ ವೇಸ್ಟ್ ಮಾಡ್ದೇನೆ ತಿಂದು ತಟ್ಟನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿ ಇಟ್ಟು ಇಲ್ಲಿಂದ ಆಫೀಸ್ ರೂಮ್ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಯಾಕೆ ಅಂತ ಅಂದ್ರೆ ನಮ್ಮಪ್ಪ ಮನೆಗೆ ದೇವ್ರನ್ನ ಕರ್ಕೊಂಡು ಹೋಗ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಬನ್ನಿ ಅಂತ ಹೇಳಿದ್ರು.
ಇಲ್ಲಿ ಜೇನುಕಲ್ ಸಿದ್ದೇಶ್ವರ ಸ್ವಾಮಿನ ಎಲ್ಲರೂ ಮನೆಗೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ತಾರಂತೆ. ನಮಗೂ ಅದು ಆಸೆ ಇತ್ತು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ನಮ್ಮ ಮನೆ ಗೃಹ ಪ್ರವೇಶ ಆಗದಾಗಿಂದಾನು ಕರ್ಕೊಂಡು ಹೋಗೋದಕ್ಕೇನೆ ಆಗಿರ್ಲಿಲ್ಲ. ಬಟ್ ಇವಾಗ ಕೇಳೋಣ ಅದ್ರ ಬಗ್ಗೆ ಅಂತ ಹೇಳಿ ಬಂದ್ವಿ. ಅದಕ್ಕೆ ಡೇಟ್ ಯಾವಾಗ ಫ್ರೀ ಇದೆ, ನಾವು ಯಾವಾಗ ನಮ್ಮ ಮನೆಗೆ ಯಾವಾಗ ಕರ್ಕೊಂಡು ಹೋಗೋದು, ಮೀನ್ಸ್ ಯಾವಾಗ ಫ್ರೀ ಇರುತ್ತೆ ಅದನ್ನೆಲ್ಲ ತಿಳ್ಕೊಂಡು ಮಾತಾಡ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ಸಿಕ್ಕಾಬಟ್ಟೆ ಮಳೆನೇ ಜಾಸ್ತಿ ಆಗೋಯ್ತು. ಸ್ವಲ್ಪ ಹೊತ್ತು ಅಲ್ಲೇನೆ ನಿಂತ್ಕೊಂಡ್ವಿ, ಮಳೆ ನಿಲ್ಲಿ ಆಮೇಲೆನೆ ಹೊರಡೋಣ ಅಂತ ಹೇಳಿ. ಆಲ್ಮೋಸ್ಟ್ 1 ಅವರನ್ನೇ ವೆಯ್ಟ್ ಮಾಡಿದ್ವಿ ಅಂತ ಅನ್ಸುತ್ತೆ, ಮಳೆ ಕಡಿಮೆ ಆಗ್ಲಿ ಅಂತ ಹೇಳಿ. ಸುಮ್ಮನೆ ನಿಂತ್ಕೊಂಡು ವೆಯ್ಟ್ ಮಾಡೋದು ಒಂಥರ ಹಿಂಸೆ ಅನ್ನೋದಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಬೆಟ್ಟ ಹತ್ಬೇಕಾದ್ರೆ ಕೂಡ ಮಳೆ ಇತ್ತು, ಬಟ್ ಅಲ್ಲಿ ಶೀಟ್ ಹಾಕಿರೋದ್ರಿಂದ ನಾವು ನೆನಿತಾ ಇರ್ಲಿಲ್ಲ, ಗೊತ್ತಾಗ್ತಾ ಇರ್ಲಿಲ್ಲ. ಫೈನಲ್ ಆಗಿ ಮಳೆನೂ ನಿಲ್ತು, ನಾವು ಹೊರಟ್ವಿ. ಮತ್ತೆ ಯಾವಾಗ ಬರ್ತೀವಿ ಅಂತ ಗೊತ್ತಿಲ್ಲ. ಪ್ರತಿ ಸಲ ಪ್ರತಿ ಮಂತ್ ಕೂಡ ಬರ್ತಾರೆ ಕೆಲವರು, ನಾವಂತೂ ಬರಲ್ಲ ಅಷ್ಟಾಗಿ, ರೇರ್ ಬರ್ತೀವಿ ಅಂತೂ ಒಂದು 2 months once, 3 months once ಈ ಥರ ಬರ್ತಾ ಇರ್ತೀವಿ. ಕೊನೆಯದಾಗಿ ದೇವ್ರಿಗೆ ನಮಸ್ಕಾರ ಹೇಳ್ಕೊಂಡು ನಾವಿವಾಗ ಹೊರಟಿರೋದು ನಮ್ಮೂರ್ಗೆ, ಮೀನ್ಸ್ ನನ್ನ ಅಮ್ಮನ ಮನೆಗಲ್ಲ, ನನ್ನ ಗಂಡನ ಮನೆಗೆ. ಪಾಪನ ಊರಲ್ಲೇನೆ ಬಿಟ್ಬಿಟ್ಟು ಬಂದಿದ್ದೀನಿ. ಅಮ್ಮ ನೋಡೋಣ ಎಷ್ಟು ದಿನ ಇರ್ತಾನೆ ಅಷ್ಟು ದಿನ ಇಟ್ಕೋತೀನಿ ಅಂತ ಹೇಳಿದ್ದಾರೆ. ನಾ ನೆನಪಾಗಿ ಹತ್ರ ಕರ್ಕೊ ಬರ್ತಾರೆ ಅವರೇನೆ. ಇದು ಬಂದು ಸೀಗೆಗುಡ್ಡ, ಹಾಸನಿಂದ ದೊಡ್ಡಗದ್ವಳ್ಳಿಗೆ ಹೋಗ್ಬೇಕಾದ್ರೆ ಸಿಗತ್ತೆ. ತುಂಬಾನೇ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಾಗ್ ಎಲ್ಲ ಕಂಪ್ಲೀಟ್ ಆಗಿ, ಅಂದ್ರೆ ಮೇಲ್ಗಡೆ ಮಾತ್ರ ಫಾಗ್ ಇದೆ, ಕೆಳಗಡೆ ಬೆಟ್ಟ ಕಾಣಿಸ್ತಾ ಇದೆ. ಅಂದ್ರೆ ಚೆನ್ನಾಗಿತ್ತು ಅಂತ ಹೇಳಿ ವಿಡಿಯೋನ ಮಾಡ್ಕೊಂಡೆ. ಈ ವಿಡಿಯೋನ ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ, ಹಾಗೆ ನಮ್ಮನ್ನ ಮಿಸ್ ಮಾಡ್ಕೋತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.